ಹಾಸನದಲ್ಲಿ ಆ ಒಂದು ವೈರಲ್ ವಿಡಿಯೋಗಳ ಪ್ರಕರಣದ ನಂತರ ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಹಾರಿ ಇಪ್ಪತ್ತು ದಿನ ಕಳೆದಿದೆ, ಇಪ್ಪತ್ತೊಂದನೇ ದಿನ, ಇಪ್ಪತ್ತೆರಡನೇ ದಿನದತ್ತ. ಇಷ್ಟಾದರೂ ಕೂಡ ಪ್ರಜ್ವಲ್ ರೇವಣ್ಣ ಅವ್ರನ್ನ ಬಂಧಿಸಿಲ್ಲ ಇನ್ನೂ. SIT ತನಿಖೆಯನ್ನು ಮುಂದುವರಿಸಿದೆ. ತನಿಖೆ ಮುಂದುವರಿಸಿದ್ರೂ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಕಾಂಗ್ರೆಸ್ ಪರವಾಗಿದ್ದವರನ್ನ ಬಂಧಿಸಿಲ್ಲ. ಬಂಧಿಸಿರೋದು ಬರೀ JDS ಹಾಗೆ BJP ಪರವಾಗಿ ನಿಂತವ್ರನ್ನ ಮಾತ್ರ ಅಂತ ಅನ್ನಿಸ್ತಾ ಇದೆ. ಈ ತನಿಖೆ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋ ಪ್ರಶ್ನೆ ಉದ್ಭವಿಸ್ತಾ ಇದೆ. ಏನಾಗ್ತಾ ಇದೆ? ಗೌಡ್ರು ತನ್ನ ತೊಂಬತ್ತೆರಡನೇ ಹುಟ್ಟುಹಬ್ಬವನ್ನ ನಾನು ಆಚರಿಸೋದಿಲ್ಲ ಅಂತ ಹೇಳಿದ್ದಾರೆ. ರೇವಣ್ಣ ಟೆಂಪಲ್ ರನ್ ಮಾಡ್ತಾ ಇದ್ದಾರೆ, ಮನೆಗೆ ಹೋಗಿಲ್ವಂತೆ. ಭವಾನಿ ಅವ್ರ ಜೊತೆ ಬೇರೆ ರೇವಣ್ಣ ಭವಾನಿ ಅವ್ರ ನಡುವಿನ ಒಂದು ಈಗ ಅವ್ರ ನಡುವೆ ಕೂಡ ಒಂದು ವಿಘಟನೆ ಶುರುವಾಗಿದೆ. ಏನಾಗ್ತಾ ಇದೆ? ಪ್ರಜ್ವಲ್ ಎಲ್ಲಿದೆಯಪ್ಪ, ನಿಖಿಲ್ ಎಲ್ಲಿದೆಯಪ್ಪ ಅಂತ ಕೇಳಿದ್ವಿ, ಈಗ ಪ್ರಜ್ವಲ್ ಎಲ್ಲಿದೆಯಪ್ಪ ಅಂತ ಕೇಳ್ತಾ ಇದ್ದಾರೆ. ಯಾಕಂದ್ರೆ ಇಪ್ಪತ್ತು ದಿನ ಕಳೆದು ಹೋಯ್ತು. SIT ಏನ್ ಮಾಡ್ತಾ ಇದೆ? SIT ಬಂಧಿಸ್ತಾ ಇರೋದು ಯಾರನ್ನ? ಶರತ್ ಲಿಖಿತ್ ಅನ್ನುವಂಥ ಇಬ್ಬರನ್ನ ಬಂಧನ ಮಾಡಿದೆ. ಇವರು ಆರನೇ ಏಳನೇ ಆರೋಪಿಗಳು. ಐದು ಆರೋಪಿಗಳನ್ನ ಬಂಧಿಸಿಲ್ಲ ಯಾಕೆ? ದೇವರಾಜೇಗೌಡ ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸಿದೆ. ಆದ್ರೆ ಯಾಕೆ ಈ ನವೀನ್ ಗೌಡ ಬೇರೆ ಬೇರೆ ಅವ್ರನ್ನ, ಈಗ ಪ್ರಜ್ವಲ್ ಮಾಜಿ ಕಾರು ಚಾಲಕನನ್ನ ಯಾಕೆ ಇನ್ನೂ ಬಂಧಿಸಿಲ್ಲ? ಕಾರ್ತಿಕನ ಯಾಕೆ ಬಂಧಿಸಿಲ್ಲ? ಈ ಎಲ್ಲ ಚರ್ಚೆಗಳು ಹಾಸನದಲ್ಲಿ ಹಾಗೆ ರಾಜ್ಯ ಒಂದು ಈ ಸಮಾಜದ ಒಳಗೆ ಜೋರಾಗಿದೆ. ಕಾಂಗ್ರೆಸ್ ಈ ಪ್ರಕರಣವನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದೆ? ಬೇಕು ಅಂತಾನೆ ರಾಜ್ಯದ ಮಹಿಳೆಯರ ಮಾನ ಕಳೆಯೋದಕ್ಕೆ ಏನು HD Kumaraswamy ಅವರು ಹೇಳಿದ್ರು, ಒಂದು ತಿಮಿಂಗಿಲ, ಒಬ್ಬ ಕಿಂಗ್ ಪಿನ್ನು, ಐದು ಜನ ಶಾಸಕರು ಕೂತ್ಕೊಂಡು ಪ್ಲಾನ್ ಮಾಡಿ ಈ ವಿಡಿಯೋನ ಹೊರಗಡೆ ತಂದ್ರು, ಪೆನ್ ಡ್ರೈವ್ ಅನ್ನ ಬಿಟ್ರು. ಅದಾದ ನಂತರ ಏನು ಮಾಡಬೇಕು, ಯಾರನ್ನ ಹೊಡೆದಾಕ್ಬೇಕು ಅಂತ ಹೇಳಿ ಪ್ಲಾನ್ ಮಾಡಿನೇ ಹೊಡೆದಾಕ್ತಾ ಇದ್ದಾರೆ. ಆರೋಪಿಗಳನ್ನ ಹಿಡ್ದಾಕ್ತಾ ಇಲ್ಲ. ಏಳು ಜನರಲ್ಲಿ ಕೊನೆ ಆರನೇ ಏಳನೇ ಅವ್ರನ್ನ ಬಂಧಿಸಿದ್ದಾರೆ. A one, A two, A three ಎಲ್ಲ ಎಲ್ಲೋಗಿದ್ದಾರೆ? ಪ್ರಜ್ವಲ್ ರೇವಣ್ಣ ಬಂಧಿಸಿ, ನನಗೂ ಪ್ರಜ್ವಲ್ ರೇವಣ್ಣಗೂ ಸಂಬಂಧ ಇಲ್ಲ, ಅಣ್ಣನ ಮಗನೇ ಇರ್ಬೋದು, ವಿದೇಶದಲ್ಲೇ ಇರ್ಬೋದು, ನಿಮ್ಮ ಕೈಲಿ ಆಗೋದಿಲ್ವಾ ಬಂಧಿಸೋದಕ್ಕೆ ಅಂತ ಕುಮಾರಸ್ವಾಮಿ ಅವರೇ ಕೇಳ್ತಾ ಇದ್ದಾರೆ. ಇದರ ನಡುವೆ ರೇವಣ್ಣ ಜೈಲಿಗೆ ಹೋಗಿ ಬರೋ ಸ್ಥಿತಿ ಬಂದಿದ್ದು ಯಾಕೆ ಅಂತ ಈಗ ಬಹಿರಂಗ ಆಗ್ತಾ ಇದೆ. ಸ್ವತಃ ಭವಾನಿ ರೇವಣ್ಣ ಅವರೇ ಮಾಡಿದ ಒಂದು ಕೆಲಸದಿಂದ ರೇವಣ್ಣ ಜೈಲಿಗೆ ಹೋಗೋ ಪರಿಸ್ಥಿತಿ ಬಂತು ಅಂತ ಚರ್ಚೆ ಆಗ್ತಾ ಇದೆ. ಯಾರನ್ನ ಕಿಡ್ನಾಪ್ ಮಾಡಿದ್ರೋ ಅವರನ್ನ ಕಾರಲ್ಲಿ ಹೋಗಿ ಎತ್ತಾಕೊಂಡ್ ಬರೋಂಗ್ ಮಾಡಿದ್ದು ಭವಾನಿನೇ. ಇದರಲ್ಲಿ ರೇವಣ್ಣ ಅವರ ಯಾವ ಏನು ಕೈವಾಡ ಕೂಡ ಇಲ್ಲ, ಇದು ಮಾಡಿದ್ದೆಲ್ಲ ಭವಾನಿ. ಭವಾನಿಯವರು ಮಾಡಿದ ನಂತರ ಆ ತಪ್ಪನ್ನ ತಾನು ಹೊತ್ಕೊಂಡು ಜೈಲಿಗೆ ಹೋಗಿ ಬಂದ್ರು ರೇವಣ್ಣ. ಆ ಕಾರಣಕ್ಕೆ ರೇವಣ್ಣ ಜೈಲಿಂದ ಬಂದ ನಂತರ ದೇವೇಗೌಡರ ಮನೆಯಲ್ಲಿ ಪದ್ಮನಾಭ ನಗರದಲ್ಲಿದ್ದಾರೆ, ತನ್ನ ಮನೆಗೆ ಹೋಗಿಲ್ಲ, ಭವಾನಿಯವ್ರ ಜೊತೆ ಮಾತಾಡಿಲ್ಲ. ಭವಾನಿಯವರು ಕೂಡ ಮೈಸೂರಲ್ಲಿದ್ದಾರೆ, ಅವರು ಹಾಸನಕ್ಕೆ ಬಂದಿಲ್ಲ. ಹಾಗಾದ್ರೆ ಏನಾಗ್ತಾ ಇದೆ? ಹೊಳೆನರಸೀಪುರದ ಅವ್ರ ಮನೆಗೆ ಅವ್ರು ಬಂದಿಲ್ಲ. ದೇವೇಗೌಡರ ಕುಟುಂಬದಲ್ಲೇ ಒಂದು ದೊಡ್ಡ ಬಿರುಕನ್ನ ಮೂಡಿಸ್ತಾ ಈ ಘಟನೆ. ಒಂದು ಕಡೆ ಪ್ರಜ್ವಲ್ ವಿದೇಶದಲ್ಲಿದ್ದಾರೆ, ಪ್ರಜ್ವಲ್ ವಿದೇಶದಲ್ಲಿ ಸಂಪರ್ಕಕ್ಕೂ ಸಿಗ್ತಾ ಇಲ್ಲ, ಅವ್ರನ್ನ ಬಂಧಿಸೋದಕ್ಕೆ SIT ಎಲ್ಲ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆದ್ರೆ ಏರ್ಪೋರ್ಟ್ಗೆ ಏನು ಟಿಕೆಟನ್ನ ಖರೀದಿ ಮಾಡ್ತಾರೆ, ಭಾರತಕ್ಕೆ ಬರ್ತಾರೆ ಅಂತ ಗೊತ್ತಾಗುತ್ತೆ, ಮತ್ತೆ ಕ್ಯಾನ್ಸಲ್ ಮಾಡ್ತಾರೆ. ಸೊ ಏನಾಗ್ತಾ ಇದೆ? ಈ ಎಲ್ಲ ಒಂದು ಬೆಳವಣಿಗೆಗಳ ಹಿಂದೆ ಇರೋದು ಯಾರು?
HD Kumaraswamy ಹಾಗೆ BJP ಯವರು ಮಾಡ್ತಿರೋ ಆರೋಪಗಳ ಪ್ರಕಾರ ಇದು ಸ್ವತಃ DK Shivakumar ಮಾಡಿದಂಥ ಹೆಣದಂತ ಒಂದು ಬಲೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ನೇರವಾಗಿ ಅಲ್ಲದೆ ಇದ್ರೂ ಕೂಡ ಇಂಡೈರೆಕ್ಟ್ ಆಗಿ ದೇವೇಗೌಡರ ಕುಟುಂಬವನ್ನು ಮಟ್ಟ ಹಾಕಬೇಕು ಅಂತ ಮಾಡಿದ್ರು ಈ ಪ್ರಯತ್ನವನ್ನ. DK Shivakumar ಈ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ತನ್ನ ಮುಂದೆ ಯಾರು ಇರಬಾರದು, ತಾನು ಏಕಮೇವ ದ್ವಿತೀಯ ನಾಯಕ ಆಗಬೇಕು, ಇಲ್ಲಿ ದೇವೇಗೌಡರ ಕುಟುಂಬವನ್ನ ಮುಗಿಸಬೇಕು ರಾಜಕೀಯವಾಗಿ ಅನ್ನೋದಕ್ಕೋಸ್ಕರ DK Shivakumar ಮಾಡಿರುವಂತ ಪ್ಲಾನ್ ಇದು ಅಂತ ಸ್ವತಃ ಎಚ್ ಡಿ ಕೆ ಇದನ್ನ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾರೆ. ಆ ತಿಮಿಂಗಿಲ ಸರ್ಕಾರದ ಒಳಗಡೆನೆ ಇದೆ, ಅವರನ್ನ ಏನು ಫಸ್ಟ್ ಅವ್ರನ್ನ ಹಿಡೀರಿ, ಆಗ ವಿಷಯ ಹೊರಗಡೆ ಬರುತ್ತೆ ಅಂತ. ಅದು ಅವ್ರ ಹೆಸರನ್ನು ಹೇಳ್ದೆ ಅವ್ರ ಬಗ್ಗೆನೇ ಹೇಳ್ತಾ ಇರೋದು ಅಂತ ಎಲ್ರಿಗೂ ಗೊತ್ತಾಗ್ತಾ ಇದೆ. ಆದ್ರೆ ಈ SIT ಅಂತ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಮಾಡ್ತಾರೆ. ಅವರು ಏನ್ ಮಾಡ್ತಾರೆ, ಇಲ್ಲಿ ಮಹಿಳಾ ಅಧಿಕಾರಿಗಳನ್ನೇ ಇಟ್ಟಿದ್ದಾರೆ. ಮಹಿಳಾ ಅಧಿಕಾರಿಗಳನ್ನೇ ಇಟ್ಟಿರುವಂಥದ್ದು ಯಾಕೆ ಅಂತ ಹೇಳಿದ್ರೆ ಪ್ರಮುಖವಾಗಿ ಅವರಿಗೆ ಈ ಮಹಿಳೆಯರ ಮೇಲಿನ ದೌರ್ಜನ್ಯದ ಪ್ರಕರಣ ಆಗಿರೋದ್ರಿಂದ ಹೆಚ್ಚಿನ ಕಾಳಜಿ ಇರುತ್ತೆ, ಅವ್ರನ್ನೇ ಮಾಡಬೇಕು ಅನ್ನುವಂಥದ್ದು ಅಧಿಕಾರಿ ತನಿಖಾಧಿಕಾರಿಗಳನ್ನಾಗಿ. ಆದ್ರೆ ಮೇಲಿಂದ ಒತ್ತಡ ಯಾವ ರೀತಿ ಇದೆಯೋ ಗೊತ್ತಿಲ್ಲ. ಇಲ್ಲಿ ದೇವರಾಜೇಗೌಡ ಅವ್ರನ್ನ ಬಂಧಿಸಲಾಯ್ತು, ಅವ್ರು ಯಾಕೆಂದ್ರೆ DK Shivakumar ವಿರುದ್ಧ ನೇರ ಆರೋಪ ಮಾಡಿದ್ರು ಅಂತ. ಆದ್ರೆ ಇಲ್ಲಿ ಪ್ರಕರಣದಲ್ಲಿ ಮೊದ ಮೊದಲಿಗೆ ಕಾಣಿಸ್ಕೊಂಡಂತ ಪೆನ್ ಡ್ರೈವ್ ಅನ್ನು ಮೊದಲಿಗೆ ತಂದಂತ ಕಾರ್ತಿಕ್ ಇನ್ನೂ ಕೈಗೆ ಸಿಕ್ಕಿಲ್ಲ. ಅವರನ್ನು ರಕ್ಷಣೆ ಮಾಡ್ತಿರೋದೇ DK Shivakumar ಅಂತ ಹೇಳ್ತಾ ಇದ್ರೆ HD Kumaraswamy ಅಲ್ಲೆಲ್ಲೋ ಮಲೇಷ್ಯಾದಲ್ಲಿ ಇಟ್ಟಿದ್ದಾರೆ ಅಂತಂದ್ರು, ಮತ್ತೆಲ್ಲೋ ಬೆಂಗಳೂರಿನಲ್ಲೇ ಅವ್ರನ್ನ ಸೇವ್ ಮಾಡಿ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅನುಮಾನಕ್ಕೆ ಕಾರಣ ಆಗ್ತಿರೋದೇನು ಅಂತ ಹೇಳಿದ್ರೆ, ಯಾರ್ಯಾರೆಲ್ಲ ಕಾಂಗ್ರೆಸ್ ಪರವಾಗಿ ಅಥವಾ ಈ ಪ್ರಕರಣದಲ್ಲಿ ಆ, ಈ ವಿಡಿಯೋ ಸಿ ಡಿ ಹೊರಗಡೆ ಬರೋದಕ್ಕೆ, ಅಂದ್ರೆ ಈ ಪೆನ್ ಡ್ರೈವ್ ಹೊರಗಡೆ ಬರೋದಕ್ಕೆ ಯಾರ್ಯಾರೆಲ್ಲ ಜೊತೆ ಇದ್ರೋ ಅವರೆಲ್ಲರೂ ಕೂಡ ಸೇಫ್ ಆಗಿದ್ದಾರೆ. ಯಾರು ಇದರ ವಿರುದ್ಧ ಇದ್ರೋ ಅವರೆಲ್ಲರೂ ಕೂಡ ಒಬ್ಬೊಬ್ಬರಾಗಿ ಬಂಧನ ಆಗ್ತಾ ಇದ್ದಾರೆ. ಹಾಗಾದ್ರೆ ಈ ಪ್ರಕರಣದ ಮೇಲೆ ಕೂಡ ರಾಜಕೀಯ ಹಿಡಿತ ಹೆಚ್ಚಾಗ್ತಾ ಹೋಯ್ತಾ. ಮತ್ತೆ ಸದ್ಯದಲ್ಲಿ ಎರಡೆರಡು ಬಾರಿ ನೋಟಿಸ್ ಕೊಟ್ಟಿದ್ದೆ S I T Bhavani Revanna ಅವ್ರಿಗೆ, ಅವ್ರನ್ನೂ ಕೂಡ ಅವರು ಕೂಡ ಉತ್ತರ ಕೊಡೋದಕ್ಕೆ ಬಂದಿಲ್ಲ. ಈ ಪ್ರಕರಣದಲ್ಲಿ ಅವ್ರನ್ನೂ ಕೂಡ ಬಂಧಿಸುವಂತ ಪ್ಲಾನ್ ಇದೆಯಾ? ಅಂದ್ರೆ ಇವರ ಇಡೀ ಕುಟುಂಬವನ್ನೇ ಇಲ್ಲಿ ಒಂದು ಏನು ಬೀದಿಗೆ ತಂದು ಅವರ ಅವರನ್ನ ಆರೋಪಿಗಳನ್ನಾಗಿ ಮಾಡಿ ನಿಲ್ಲಿಸುವಂತ ಪ್ರಯತ್ನಗಳನ್ನ ಮಾಡಲಾಗ್ತಾ ಇದೆಯಾ? ಈ ವಿಚಾರ ಬಹಳ ಚರ್ಚೆ ಆಗ್ತಾ ಇರೋಂಥದ್ದು. ಇದೆಲ್ಲದಕ್ಕೂ ಇತಿಶ್ರೀ ಹಾಡಬೇಕು ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ವಿದೇಶದಿಂದ ಬರಬೇಕು, ಬಂದು ಆ ವ್ಯಕ್ತಿಯ ಬಂಧನ ಆಗಬೇಕು, ಆ ವ್ಯಕ್ತಿಯ ವಿಚಾರಣೆ ಆಗಬೇಕು. ಆ ನಂತರ ಆ ವ್ಯಕ್ತಿಯ ಒಬ್ಬ ವ್ಯಕ್ತಿಯ ಬಂಧನ ಆದ್ರೆ ಮತ್ತೆ ಯಾರ ಬಗ್ಗೆನೂ ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ಪ್ರಕರಣಕ್ಕೆ ಆ ವ್ಯಕ್ತಿನ ಎ ಒನ್ನು, ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡಿ ಆ ವ್ಯಕ್ತಿಗೆ ಶಿಕ್ಷೆ ಆದ್ರೆ ಒಂಥರ ಸಮಾಜದಲ್ಲಿ ಕೂಡ ಇಲ್ಲಪ್ಪ SIT ಮಾಡಿದ್ದಾಗ್ಲಿ ಇದನ್ನು ಸಿ ಬಿ ಐ ಕೊಡಬೇಕು ಅಂತ ಏನು ಒತ್ತಾಯ ಮಾಡ್ತಾ ಇದ್ದಾರೆ HD Kumaraswamy ಅವರು, ಎಲ್ಲ ಶಾಸಕರು BJP ಅವ್ರ ಜೊತೆಗೂಡಿ ಈಗ ರಾಜ್ಯಪಾಲರಿಗೆ ಮನವಿಯನ್ನು ಕೊಟ್ಟರು, ಇದನ್ನ ಸಿ ಬಿ ಐಗೆ ವಹಿಸಿ. ಈ ಪ್ರಕರಣದಲ್ಲಿ ಸಾಕಷ್ಟು ವಿಚಾರಗಳಿದೆ, ಇದು ರಾಜಕೀಯ ಇದು ರಾಜಕೀಯವಾಗಿ ಈ ಪ್ರಕರಣ ತುಂಬಾ ದೊಡ್ಡದಾಗಿದೆ, ಜೊತೆಗೆ ಇದರಲ್ಲಿ ಸರ್ಕಾರ ಹಸ್ತಕ್ಷೇಪ ಮಾಡುವಂತ ಸಾಧ್ಯತೆ ಇದೆ. ಹಾಗಾಗಿ ಇದನ್ನ ಸಿ ಬಿ ಐಗೆ ಕೊಡಿ, ಇದು ಕೇಂದ್ರದ ಏನು ತನಿಖಾ ತಂಡ ಏನಿದೆ ಅದರ ಅಡಿಯಲ್ಲಿ ತನಿಖೆ ಆಗ್ಲಿ ಅಂತ ಹೇಳಿ. ಆದ್ರೆ ಅದನ್ನ ರಾಜ್ಯ ಸರ್ಕಾರ ವಹಿಸ್ಬೇಕು, ಅದು SIT ಕೊಟ್ಟಿದ್ದೀವಿ ಅಂತ ಹೇಳಿ ತನಿಖೆ ಮಾಡಿಸ್ತಾ ಇದೆ. ಆದ್ರೆ S I T ತನಿಖೆಯಲ್ಲಿ ಪ್ರಗತಿಯೇ ಆಗ್ತಾ ಇಲ್ವಲ್ಲ. ಅಂದ್ರೆ ಇವರೆಲ್ಲರ ಮನೆಗಳ ಮೇಲೆ ದಾಳಿ ಆಗಿದೆ, ತಂಡ ಸಾಕಷ್ಟು ಏನು ವಶಪಡಿಸ್ಕೊಂಡಿದ್ದಾರೆ ಒಂದಷ್ಟು ದಾಖಲೆಗಳನ್ನ. ಏನೇನು ಈ ಆರೋಪಿಗಳು ನವೀನ್ ಗೌಡ ಆಗ್ಬೋದು ಅಥವಾ ಚೇತನ್ ಆಗ್ಬೋದು, ಶರತ್ ಆಗ್ಬೋದು, ಕಾರ್ತಿಕ್ ಆಗ್ಬೋದು, ಎಲ್ಲ ಮನೆಗಳ ಮೇಲೆ ದಾಳಿ ಆಗಿದೆ. ಆದ್ರೆ ಯಾರ್ಯಾರೆಲ್ಲ ಕಾಂಗ್ರೆಸ್ನ ಕಾರ್ಯಕರ್ತರಿದ್ರು ಅವ್ರನ್ನ ರಕ್ಷಿಸುವಂತ ಪ್ರಯತ್ನ ಆಗ್ತಾ ಇದೆ. BJP ಜೆ ಡಿ ಎಸ್ನವ್ರು ಯಾರಿದ್ರು ಅವ್ರನ್ನ ಬಂಧಿಸುವಂತ ಕೆಲಸ ಆಗ್ತಾ ಇದೆ ಅಂತ ಮೇಲ್ನೋಟಕ್ಕೆ ಕಾಣ್ತಾ ಇರುವಂತದ್ದು. ನಾವು ಕಾಂಗ್ರೆಸ್ಸು ಅಲ್ಲ, ಜೆ ಡಿ ಎಸ್ ಅಲ್ಲ, BJP ನೂ ಅಲ್ಲ, ಇದ್ದ ಪ್ರಕರಣವನ್ನ ಏನಾಗ್ತಾ ಇದೆ ಅನ್ನೋದನ್ನ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಇಡೀ ರಾಜ್ಯದಲ್ಲೇ ಒಂಥರ ಅಲ್ಲೋಲ ಕಲ್ಲೋಲ ಮಾಡಿದಂಥ, ಹೆಣ್ಣು ಮಕ್ಕಳಿಗೆ ಒಂಥರ ಆತಂಕವನ್ನ ಸೃಷ್ಟಿ ಮಾಡಿದಂತಹ ಒಂದಷ್ಟು ಹೆಣ್ಣು ಮಕ್ಕಳು ಹಾಸನದಲ್ಲಿ ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ಹಾಸನದ ಹೆಣ್ಣು ಮಕ್ಕಳ ಬಗ್ಗೆ ಅವರೇ ಒಂಥರ ಜಿಗುಪ್ಸೆ ಪಟ್ಕೊಳ್ಳುವಂತಹ ಈ ಪ್ರಕರಣದ ಬಗ್ಗೆ ಸರ್ಕಾರ ಎಷ್ಟು ಸೀರಿಯಸ್ ಆಗಿ ತನಿಖೆ ಮಾಡ್ತಾ ಇದೆ, ಇದನ್ನೂ ರಾಜಕೀಯವಾಗಿ ಬಳಸ್ಕೊಳ್ಳುವಂತ ಪ್ರಯತ್ನ ಆಗ್ತಾ ಇದೆಯಲ್ಲ. ಪ್ರಜ್ವಲ್ ರೇವಣ್ಣ ಬರೋದು ಯಾವಾಗ, ಎಲ್ಲಿದೆಯಪ್ಪ ಪ್ರಜ್ವಲ್ ಅಂತ ಈಗ ಕೇಳ್ತಾ ಇದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡು ದಿನ ಆದರೂ ಕೂಡ ಬಂಧಿಸೋದಿಕ್ಕಾಗಲ್ಲ ಅಂತ ಹೇಳಿದ್ರೆ ಸರ್ಕಾರ ಏನ್ ಮಾಡಬೇಕು? ಈ ಇದಕ್ಕೆ ಪ್ರೊಸೀಜರ್ನ ಈಗಾಗಲೇ ಇದು ಗೊತ್ತಿರುವಂಥದ್ದೇ, ಹೊಸದಾಗೇನಲ್ಲ. ಎಲ್ಲರೂ ಕೂಡ ಸ ಯಾರ್ಯಾರೆಲ್ಲ ಸಂವಿಧಾನ ಕಾನೂನಿನ ಜ್ಞಾನ ಇದೆ ಅವರೆಲ್ಲರಿಗೂ, ಅಲ್ಲಿರೋ ಅಧಿಕಾರಿಗಳಿಗೆ ಎಲ್ರಿಗೂ ಕೂಡ ಬಂಧಿಸೋ ಪ್ರೊಸೀಜರ್ ಏನು ಅಂತ ಗೊತ್ತು. ಸಿದ್ದರಾಮಯ್ಯನವ್ರು ನೋಡಿದ್ರೆ ಪ್ರಧಾನಿಗೆ ಪತ್ರ ಬರೀತಾರೆ, ಈ ಕಡೆ ಒಂದಷ್ಟು ಸಾಹಿತಿಗಳೆಲ್ಲ ಸೇರ್ಕೊಂಡು ಸಿದ್ದರಾಮಯ್ಯನವ್ರಿಗೆ ಪತ್ರ ಬರೀತಾರೆ, ಆ ಸಾಹಿತಿಗಳೆಲ್ಲ ಎಡಪಂಥೀಯರು ಅಂತ BJP ಅವ್ರು ಹೇಳ್ತಾರೆ. ಒಟ್ಟಾರೆ ಪ್ರಕರಣ ರಾಜಕೀಯ ರಾಜಕೀಯವಾಗಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಪಡ್ಕೋತಾ ಇದೆ ಹೊರತು ಯಾರಿಗೆ ನ್ಯಾಯ ಸಿಗಬೇಕು ಅವರಿಗೆ ಸಿಗುವ ವಿಚಾರದಲ್ಲಿ ಈ ಪ್ರಕರಣ ಮುಂದೆ ಹೋಗ್ತಾ ಇಲ್ಲ. ಹಾಗಾಗಿ ಇದನ್ನ ಜನರು ಗಮನಿಸ್ತಾ ಇದ್ದಾರೆ. ಸರ್ಕಾರಗಳು ಆಡುವಂತ ನಾಟಕಗಳು, ಯಾರ್ಯಾರು ತಮ್ಮ ತಮ್ಮ ಲಾಭಕ್ಕೆ ಇದನ್ನ ಬಳಸ್ಕೊಳ್ತಾರೆ, ಈ ಎಲ್ಲ ನಾಟಕಗಳು ಕೂಡ ಬಂದ್ ಆಗ್ತವೆ. ಇಂಥ ಪ್ರಕರಣಗಳಲ್ಲಿ ಸರ್ಕಾರ ಸೀರಿಯಸ್ ಆಗಿ ತಗೊಳ್ಳದೆ ಇಂಥ ಪ್ರಕರಣಗಳನ್ನ ಕಡೆಗಣಿಸಿ ತನಿಖೆಯನ್ನೇನಾದ್ರೂ ಹಳ್ಳ ಹಿಡಿಯೋ ಹಾಗೆ ಮಾಡಿದ್ರೆ ಇದಕ್ಕೆ ಜನರು ಉತ್ತರ ಕೊಡ್ತಾರೆ, ಅದರಲ್ಲಿ ಅನುಮಾನ ಬೇಡ. ಹಾಗಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಇಂಥ ಪ್ರಕರಣದ ತನಿಖೆಯನ್ನ ಜನರ ಮುಂದೆ ಒಂದು ಪಾರದರ್ಶಕವಾಗಿ ಮಾಡೋಕೆ ಸಾಧ್ಯ ಆದ್ರೆ ಮಾತ್ರ ಸರಿಯಾಗುತ್ತೆ ಅಂತ ಅನ್ಸುತ್ತೆ. ಸದ್ಯಕ್ಕೆ ಇದು ಪ್ರಜ್ವಲ್ ಪ್ರಕರಣದಲ್ಲಿ ಕಂಡು ಬರ್ತಾ ಇರುವಂತಹ ಒಂದಷ್ಟು ಒಳಸುಳಿಗಳು. ಸೊ ನಿಮಗೇನ್ ಅನ್ಸುತ್ತೆ ಈ ಪ್ರಕರಣದಲ್ಲಿ ಏನ್ ಮಾಡ್ಬೇಕಾಗಿತ್ತು ಸರ್ಕಾರ? ಸರ್ಕಾರ ಯಾಕೆ ಎಲ್ಲೋ ಒಂದ್ ಕಡೆ ಪಾರದರ್ಶಕತೆಯನ್ನ ಕಳ್ಕೊತಾ ಇದೆ, ಕಾಂಗ್ರೆಸ್ ಕಾರ್ಯಕರ್ತರನ್ನ ನಾಯಕರನ್ನ ಸೇವ್ ಮಾಡೋದಕ್ಕೆ ಹೊರಡ್ತಾ ಇದೆ? ನಿಮ್ಗೇನ್ ಅನ್ಸುತ್ತೆ ಕಮೆಂಟ್ ಮಾಡಿ. ನಮ್ಗನ್ಸಿದ್ದನ್ನ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಆ ಸದಾ ವಿಚಾರ ವಿಶ್ಲೇಷಣೆಗಳಿಗಾಗಿ, ಸುದ್ದಿಗಳಿಗಾಗಿ ನೋಡ್ತಾ ಇರಿ Oneindia Kannada.